ತಿಳ್ಕೊಳ್ಳುವ ಹಾಗೆ ಆಯ್ತು. ನನಗೂ ಕೂಡ ಒಂದೀಗ ಆಸೆ, ಏನಾದ್ರೂ ರಜೆ ಸಮಯದಲ್ಲಿ ಸಮಯ ಸಿಕ್ಕಿದಾಗ ಒಂದು ಚಿಕ್ಕ ಚಿಕ್ಕ ಆ ಈ ಪ್ಲಾಸ್ಟಿಕ್ ತೊಟ್ಟೆಗಳು ಇರ್ತದೆ ಅಥವಾ ಡಬ್ಬಿಗಳಿರ್ತದೆ, ಬಕೆಟ್ಗಳು ಇರ್ತದೆ, ಸ್ವಲ್ಪ ಅಂಥದ್ರಲ್ಲೆಲ್ಲ ನಾವು ಸಸ್ಯಗಳನ್ನ ನೆಡ್ಬೋದು. ಎಷ್ಟು ಜಾಗ ಇದೆ ಅಷ್ಟು ಜಾಗದಲ್ಲಿ ನಾವು ಕೆಲವು ನೆಲದಲ್ಲೇ ನೆಡಬೇಕು ಅಂತ ಇಲ್ಲ. ಅಯ್ಯೋ ನಂದು ಬಾಡಿಗೆ ಮನೆ, ನನ್ನ ಮನೆ ಸುತ್ತಲೂ ಜಾಗ ಇಲ್ಲ ಅಂತ ಯಾರು ತಿಳ್ಕೊಳ್ಳೋ ಅವಶ್ಯಕತೆ ಇಲ್ಲ. ಒಂದು ಚಿಕ್ಕ ಡಬ್ಬಿ ಇದ್ರೆ ಸಾಕು, ಆ ಡಬ್ಬಿಯಲ್ಲಿ ಮಣ್ಣು ತುಂಬಿಸಿ, ಮಣ್ಣು ನಮ್ಗೆ ಧಾರಾಳ ಸಿಗ್ತದೆ. ಭೂಮಿಯಲ್ಲಿ ಮಣ್ಣಿದೆ, ಸ್ವಲ್ಪ ಮಣ್ಣು ಹಾಕಿ ಒಂದು ಸಸ್ಯವನ್ನಾದ್ರೂ ನೆಡಿ. ಯಾಕೆಂತ ಹೇಳಿದ್ರೆ ಈ ಸಸ್ಯ ಸಂಕುಲದಿಂದ ನಮ್ಮ ಜೀವ ಉಳಿತದೆ ಎಂಬುದನ್ನು ನಾವು ಖಂಡಿತವಾಗಿ ಎಲ್ಲರೂ ತಿಳ್ಕೊಂಡಿದ್ದೀರಾ ನೀವು. ನನಗಂತೂ ನಿಜವಾಗಿ ತುಂಬಾ ಸಂತೋಷವಾಗಿದೆ. ಜೋಸೆಫ್ ಸರ್ ಹಾಗೂ ಅವರ ಮನೆಯವರಿಗೆ ನಾನು ನಿಜವಾಗಿ ಧನ್ಯವಾದವನ್ನ ಹೇಳ್ತೇನೆ. ಹಾಗೂ ಇಂದಿನ ದಿನದ ಈ ಕಾರ್ಯಕ್ರಮವನ್ನು ಏರ್ಪಡಿಸಿದ ನಮ್ಮ ಮುಖ್ಯೋಪಾಧ್ಯಾಯಿನಿಯವರಿಗೂ ಕೂಡ ಅನಂತ ಧನ್ಯವಾದಗಳು. ನನ್ನ ಆಸೆ ಇವತ್ತು ನೆಡೆ ನೆರವೇರಿತು. ಇಲ್ಲಿಗೆ ನಾನು ಸುಮ್ಮನೆ ಇರೋದಿಲ್ಲ, ನಾನು ನೋಡಿದ್ದನ್ನ ಎಲ್ಲರಿಗೆ ಹೇಳಲಿಕ್ಕಿದೆ. ಯಾಕೆಂತ ಹೇಳಿದ್ರೆ ಇಷ್ಟೊಂದು ಸಸ್ಯ ಸಂಕುಲ ಇದೆ, ಅದರಲ್ಲಿರುವ ಔಷಧಿಯ ಸತ್ವಗಳು, ಈ ಹಣ್ಣಿನ ಗಿಡಗಳು, ಈ ಹೂವಿನ ಗಿಡಗಳು ಎಲ್ಲವೂ ಕೂಡ ಅದ್ಭುತವಾಗಿದೆ. ಈ ಅದ್ಭುತವಾದ ಆ ಸಸ್ಯದ ಈ ಪರಿಸರದ ಸೌಂದರ್ಯವು ನಮ್ಮಲ್ಲಿ ನಾವು ಕೂಡ ಗಿಡಗಳನ್ನ ಬೆಳೆಸಬೇಕು ಎಂಬುದನ್ನ ತಿಳಿಸಿಕೊಡ್ತದೆ. ಮಕ್ಕಳೇ, ಸುಮ್ಮನೆ ನೋಡಿದೆ ನಾನು, ಅದು ನೋಡಿದೆ ಇದು ನೋಡಿದೆ ಅಂತ ಮಾತಾಡ್ಕೊಳ್ಬೇಡಿ. ಹೋಗಿ ಪುಸ್ತಕದಲ್ಲಿ ನಾನೆಲ್ಲ ನೋಡಿದ್ದನ್ನ ಬರ್ದಿಡ್ತೇನೆ ಅಂತ ಯೋಚನೆ ಮಾಡಿದ್ರು ಅದು ವ್ಯರ್ಥ. ನನ್ನಿಂದ ಏನಾಗ್ತದೆ, ನಾನು ಒಂದು ಸಸ್ಯವನ್ನಾದ್ರೂ ನೆಡ್ತೇನೆ, ನನ್ನ ಪರಿಸರವನ್ನ ಉಳಿಸ್ಲಿಕ್ಕೆ ನನ್ನ ಪಾತ್ರ ಏನಿದೆ ಅಂತ ನಾವು ಇವತ್ತಿನಿಂದ ತಿಳ್ಕೊಂಡ್ರೆ ನಮ್ಮ ಜೀವವನ್ನ ನಾವು ಉಳಿಸಿಕೊಳ್ಳೋದು ಮಾತ್ರ ಅಲ್ಲ, ಬೇರೆಯವರ ಉಸಿರಿಗೂ ಕೂಡ ನಾವು ಕಾರಣರಾಗ್ತೇವೆ. ಎಲ್ಲರ ಉಸಿರು ಉಳಿಬೇಕಾದ್ರೆ ಸಸ್ಯಗಳು ಬೇಕು. ಔಷಧಿಯ ಸಸ್ಯಗಳನ್ನ ಬೆಳೆಸುವುದು, ಹಣ್ಣಿನ ಸಸ್ಯಗಳನ್ನ ಬೆಳೆಸುವುದು, ಹೂವಿನ ಸಸ್ಯಗಳನ್ನ ಬೆಳೆಸುವುದು ಇದು ತುಂಬಾ ಅಗತ್ಯ. ನಮ್ಮ ಮನೆಯಲ್ಲಿ ಎಷ್ಟು ಜಾಗ ಇದೆ, ಸ್ಟೆಪ್ಪಿನಲ್ಲಿ ಜಾಗ ಇದ್ರೆ ಸಾಕು, ಎರಡು ಸಸ್ಯಗಳನ್ನ ನೆಡ್ಬೋದು. ನಮ್ಗೆ ಬೇಕಾದ ಎರಡು ಸಸ್ಯಗಳನ್ನ ಅದನ್ನ ನೆಡ್ಬೋದು. ಅದಕ್ಕಾಗಿ ಎಲ್ಲರೂ ಇವತ್ತಿನಿಂದ ಪಣ ತೊಡುವ, ನನ್ನ ಮನೆಯ ಸುತ್ತಮುತ್ತಲೂ ಹಸಿರನ್ನ ಬೆಳೆಸಿ ನಾನು ಈ ಎಲ್ಲರ ಜೀವವಿರುವ ಉಸಿರಿಗೆ ಕಾರಣರಾಗ್ತೇನೆ ಅಂತ ಪಣ ತೊಟ್ರೆ ಖಂಡಿತವಾಗಿ ಎಲ್ಲರಿಂದಲೂ ಈ ಕಾರ್ಯವನ್ನ ಮಾಡ್ಲಿಕ್ಕೆ ಸಾಧ್ಯವಿದೆ. ಧನ್ಯವಾದಗಳು.
ಇವತ್ತು ಯಾಕೆ ಬಂದಿದ್ದೆ, ಯಾಕೆ ಇಲ್ಲಿ ನೋಡ್ಲಿಕ್ಕೆ? ಇದಕ್ಕೆ ಏನಂತ ಹೆಸರು ಕೊಟ್ರು ನಿಮ್ಮ ಟೀಚರ್ಸ್? ಏನಂತ ಹೆಸರು ಕೊಟ್ರು? ಕ್ಷೇತ್ರ ಭೇಟಿ ಅಂತ ಕೊಟ್ರು. ಯಾಕೆ ಬಂದ್ರಿ ಇಲ್ಲಿ? ಗಿಡ ನೋಡ್ಲಿಕ್ಕೆ. ಗಿಡ ಎಲ್ಲ ನೋಡಿದ್ರಾ? ಇಷ್ಟ ಆಯ್ತಾ? ಕ್ಷೇತ್ರ ಭೇಟಿ ಮುಗೀತಾ?
ಕ್ಷೇತ್ರ ಭೇಟಿ ಮುಗೀತಾ? ಯಾವಾಗ ಸ್ಟಾರ್ಟ್ ಆಯ್ತು? ಇವಾಗ ಸ್ಟಾರ್ಟ್ ಆಯ್ತು. ಕ್ಷೇತ್ರ ಭೇಟಿ ಭೇಟಿ ಮುಗೀತು. ಬಟ್ ಅದ್ ಇಲ್ಲಿ ನೀವು ಏನೆಲ್ಲ ಕಲ್ತಿದ್ದೀರಿ, ಏನೆಲ್ಲ ನೋಡಿದ್ದೀರಿ, ಅದನ್ನು ಇಂಪ್ಲಿಮೆಂಟ್ ಮಾಡಬೇಕು, ಮನೆಯಲ್ಲಿ ಹೋಗಿ ಮಾಡಬೇಕು. ಹಾಗಂತ ಈಗ ಟೀಚರ್ಸ್ ಅವರೆಲ್ಲ ಹೇಳಿದ್ದು, ನೀವು ಗಿಡ ನಡಬೇಕು, ತನ್ನಿ ನಡಿ, ಒಂದು ಸಣ್ಣ ಸಣ್ಣ ಇದ್ರಲ್ಲಾದ್ರೂ ಪಾಟಲ್ಲಿ ನಡಿ ಅಂತ. ಬಟ್ ಯಾವುದೇ ಗಿಡಗಳನ್ನು ತಂದು ನಡುವಾಗ ನಿಮ್ಮ ಹಿರಿಯರ ಹತ್ರ, ಟೀಚರ್ಸ್ ಹತ್ರ, ಯಾರ ಹತ್ರ ಆದ್ರೂ ಆ ಗಿಡದ ಮಾಹಿತಿಯನ್ನು ಕೇಳಬೇಕು. ಸುಮ್ ಸುಮ್ಮನೆ ನೀವು ಹೋಗಿ ತಂದು ಮನೆಯಲ್ಲಿ ತಂದು ಕೊಲ್ಲೋದಲ್ಲ ಅದನ್ನು. ನೀವೀಗ ಯಾವುದಾದ್ರೊಂದು ಗಿಡ ತರ್ತೀರಿ, ಅದನ್ನು ಎಲ್ಲಿ ಇಡಬೇಕು, ಎಷ್ಟು ಉಷ್ಣತೆ ಇರುವ ಜಾಗದಲ್ಲಿ ಇಡಬೇಕು, ಮನೆಯ ಏನ್ ಹೇಳ್ತಾರೆ ಟಾರೆಸಲ್ಲಿ ಇಡ್ಬೇಕಾ, ಕೆಳಗಡೆ ಇಡ್ಬೇಕಾ, ಪಾಟಲ್ಲಿ ಹಾಕಿ ಮನೆ ಒಳಗಿಡ್ಬೇಕಾ? ಇವಾಗ ಫಾರ್ ಎಕ್ಸಾಂಪಲ್ ನಿಮ್ಗೊಂದು ಈ ಗಿಡ ಇಷ್ಟ ಆಯ್ತು ಅಂತ ತಂದು ನೀವು ಹೊರಗಿಟ್ರೆ ಸತ್ತೋಗ್ತದೆ ಸತ್ತೋಗ್ತದೆ. ಆ ಗಿಡಗಳನ್ನು ತಂದು ಈಚೆ ಇಟ್ಟರೆ ಅವುಗಳು ಸತ್ತೋಗ್ತದೆ. ನೆರಳಿಗೆ ಬೇಕಾ, ಅದಕ್ಕೆ ಉಷ್ಣತೆ ಎಷ್ಟು ಬೇಕು, ನೀರೆಷ್ಟು ಹಾಕ್ಬೇಕು, ಎಲ್ಲದಕ್ಕೂ ನೀರು ಹಾಕಿ ನೀರು ಹಾಕಿ ಅಂತಾರೆ. ಸೊ ಬೆಳಿಗ್ಗೆ ಎದ್ದು ಒಂದೊಂದು ಕೊಡಪನ ನೀರು ಹಾಕ್ತಾ ಇದ್ರೆ ಸತ್ತೋಗ್ತದೆ. ಸೊ ಅದರ ಮಾಹಿತಿಯನ್ನು ತಿಳ್ಕೊಳ್ಬೇಕು. ನಿಮ್ಗೆ ಯಾವ ಗಿಡಗಳು ಬೇಕು ಅದರ ಬಗ್ಗೆ ಓದಬೇಕು. ಇವಾಗೆಲ್ಲ ನೀವು ಮೊಬೈಲ್ಸ್ ಅನ್ನು ಯೂಸ್ ಮಾಡ್ತೀರಲ್ವಾ? ಏನೆಲ್ಲ ಮಾಡ್ತೀರಿ ಮೊಬೈಲಲ್ಲಿ? ಮಾಡಿ ಹೇಳಿ. ನೀವು ಯೂಸ್ ಮಾಡ್ತೀರಿ, ಟೀಚರ್ಸ್ ಮಾಡ್ತಾರೆ, ನಾನು ಮಾಡ್ತೇನೆ, ನನ್ನ ಮಗಳು ಮಾಡ್ತಾಳೆ.
ರೀಲ್ಸ್, ಗೇಮ್ಸ್.
ಏನ್ ಮಾಡ್ತೀರಿ ಏನ್ ಮಾಡ್ತೀರಿ ಹೇಳಿ?
ಮೊಬೈಲಲ್ಲಿ ಎಂತ ಮಾಡ್ತೀರಿ ಹೇಳಿ?
ಅವ್ರು ಹೇಳೋದಿಲ್ಲ, ಯಾಕೆ ಅಂತ ಹೇಳಿದ್ರೆ ಅವರಿಗೆ ಮೊಬೈಲ್ ಯೂಸ್ ಮಾಡ್ಲಿಕ್ಕಿಲ್ಲ, ಅದಕ್ಕಾಗಿ ಅವರು.
ಹಾಡು ಕೇಳ್ತೀರಿ. ಮೊಬೈಲ್ ಯೂಸ್ ಮಾಡ್ಲಿಕ್ಕಿಲ್ಲ ಅಂತ ನಾವ್ ಎಷ್ಟು ಹೇಳಿದ್ರು ಕೂಡ ಮೊಬೈಲ್ ಕೇಳಿ, ಇಲ್ಲಿ ಕೇಳಿ, ಮೊಬೈಲ್ ಯೂಸ್ ಆಗುತ್ತೆ ಹೌದಾ?
ಮನೆಯಲ್ಲಿ ಗ್ಯಾರಂಟಿ ಮಾಡ್ತಾರೆ ಅವರು ಹಂಡ್ರೆಡ್ ಪರ್ಸೆಂಟ್.
ರೀಲ್ಸ್ ನೋಡ್ತೀರಿ, ರೀಲ್ಸ್ ಮಾಡ್ತೀರಿ, ಎಲ್ಲ ಮಾಡ್ತೀರಾ? ಆ ರೀಲ್ಸ್ ಮಾಡುವಾಗ ಗಿಡಗಳ ಬಗ್ಗೆ ರೀಲ್ಸ್ ಮಾಡಿ. ಯಾವುದೋ ಒಂದು ಡಾನ್ಸಿಗೆ ಕುಣಿತೀರಿ, ಯಾವುದೋ ಒಂದು ಇದು ಮಾಡ್ತೀರಿ, ಕರೆಕ್ಟೇ, ಒಳ್ಳೇದು, ಅದೆಲ್ಲ ಬೇಕು ನಮಗೆ. ಬಟ್ ಗಿಡಗಳ ಬಗ್ಗೆ ಮಾಡಿದಾಗ ನೀವು ಹತ್ತು ಜನರಿಗೆ ಒಂದು ಎಕ್ಸಾಂಪಲ್ ಆಗ್ತೀರಿ, ಅವ್ರು ಮಾಡ್ತಿದ್ದಾರೆ ಅಂತ. ನೀವು ಬೆಳೆಸಿದ ಗಿಡಗಳ ಬಗ್ಗೆ ರೀಲ್ಸ್ ಮಾಡಿ. ಇದನ್ನು ನಾನು ಬೆಳೆಸಿದೆ, ಎಷ್ಟು ದಿನದಲ್ಲಿ ಏನು ಮಾಡಿದೆ, ಫಸ್ಟಿಗೆ ಬೆಳಿಬೇಕಾದ್ರೆ ನಾವು ಇಲ್ಲಿ ಮಾಡ್ತೀವಿ, ಒಂದೊಂದು ಗಿಡವನ್ನು ನಾವು ಕಾಯ್ತೀವಿ. ಫಸ್ಟಿಗೆ ಗಿಡ ನಟ್ಟಾಗ ವಿಡಿಯೋ ಮಾಡಿರ್ತೀವಿ, ಆ ಕ್ಲಿಪ್ಸನ್ನು ತೆಗೆದಿರ್ತೀವಿ, ಬೇರೆ ಬೇರೆ ಕ್ಲಿಪ್ಸನ್ನು ಜಾಯಿಂಟ್ ಮಾಡಿ ಒಂದು ವಿಡಿಯೋ ಮಾಡ್ತೇವೆ, ಹೌದಾ? ಸೊ ರೀಲ್ಸ್ ಅದು ಇದಂತ ಮೊಬೈಲಲ್ಲಿ ಆಟ ಆಡ್ತಾ ಕೂತ್ಕೊಳ್ಳೋದಕ್ಕಿಂತ ಬೆಟರ್ ಅದರಲ್ಲಿ ಮಾಹಿತಿಗಳಿರುತ್ತೆ. ನಿಮ್ಗೆ ಇಷ್ಟ ಆಗುವಂಥ ಮಲ್ಲಿಗೆ ಗಿಡ, ಯಾವುದೋ ಒಂದು ಗಿಡಗಳ ಅದರ ಮಾಹಿತಿ ಇರುತ್ತೆ ಅದರಲ್ಲಿ. ಆ ಮಾಹಿತಿಗಳನ್ನು ತಿಳ್ಕೊಳ್ಳಿ, ಎಲ್ಲಿ ಇಡಬೇಕು, ಹೇಗೆ ಇಡಬೇಕು, ಹೇಗೆ ಬೆಳೆಸಬೇಕು, ಎಲ್ಲ ಎಲ್ಲೂ ಸಿಗ್ಲಿಲ್ವಾ ಇಲ್ಲಿ ನಾವು ಹೇಳಿಕೊಡ್ತೇವೆ, ಆಯ್ತಾ? ಸೊ ಗಿಡಗಳನ್ನು ತಂದು ಸಾಯಿಸಬೇಡಿ. ನಿಮಗೆ ಇಷ್ಟ ಇದ್ರೆ ಮಾತ್ರ ಗಿಡಗಳ ಬಗ್ಗೆ ಒಲವು ತೋರಿಸ್ಬೇಕು. ಅಲ್ಲಿಂದ ಎಲ್ಲೋ ಒಂದು ಅಲ್ಲಾದ್ರೂ ಬೆಳೀಲಿ, ನೀವು ಇಲ್ಲಿ ಮನೆಗೆ ತಂದು ಸಾಯಿಸೋದಕ್ಕಿಂತ ಬೆಟರ್ ಎಲ್ಲೋ ಒಂದ್ ಕಡೆ ಬೆಳೀತಿದೆ ಅಲ್ವಾ, ಅಲ್ಲಿ ಬೆಳೀಲಿ. ಯಾವ ಗಿಡಗಳನ್ನು ಸಾಯಿಸಬೇಡಿ, ತನ್ನಿ, ಪೋಷಣೆ ಮಾಡಿ. ಅದು ದೊಡ್ಡದಾಗುತ್ತಲ್ವಾ, ಫಸ್ಟ್ ಹೂ ಬರ್ತದಲ್ವಾ, ಆ ಖುಷಿ ಮತ್ತೆ ಯಾವ್ದ್ರಲ್ಲೂ ಸಿಗಲ್ಲ. ಅಥವಾ ಫಸ್ಟ್ ಫಲ ಕೊಡುತ್ತಲ್ವಾ. ಇವಾಗ ನಾವಿಲ್ಲಿ ಯಾಕೆ ಹೇಳ್ತೇವೆ ಗೊತ್ತಾ ನಿಮ್ಗೆ, ಹ್ಯಾಂಡ್ಸ್ ಬ್ಯಾಕ್ ಮಾಡಿ, ಮುಟ್ಬೇಡಿ, ಶೂಟ್ಬೇಡಿ ಅಂತ. ಇವಾಗ ಅದರಲ್ಲಿ ಒಂದು ಹಣ್ಣಾಗಿದೆ, ಆ ಹಣ್ಣನ್ನು ನೀವು ತೆಗೆದ್ರೆ ನಮ್ಗೆ.